ಕೇಂದ್ರ ಸರ್ಕಾರದ ಬೆಲೆ ಹೇರಿಕೆ ಇಂದ ಎಲ್ಲ ಕಡೆ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ ಸೊ ಅದ್ರ ವಿರುದ್ಧ ಬೆಲೆ ಏರಿಕೆಯನ್ನ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಬಿಜೆಪಿಯವ್ರಿಗೂ ಹೇಳ್ತಾ ಇದ್ದೀವಿ ನೀವು ಬೋರ್ಡ್ ಅನ್ನ ಚೇಂಜ್ ಮಾಡ್ಕೊಳ್ಳಿ ಬೋರ್ಡ್ ಅನ್ನ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನ ಆಕ್ರೋಶ ಅಂತ ಹೇಳಿ ನೀವು ಬೋರ್ಡ್ ಬದಲಾವಣೆ ಮಾಡಿಕೊಳ್ಳಿ ಅಂತೇಳಿ ನಾನು ಅಶೋಕ್ಗೆ ಮತ್ತು ಆ ಪಕ್ಷದ ಅಧ್ಯಕ್ಷರು ವಿಜಯನ್ ರೀ ಮನವಿ ಮಾಡ್ತಾ ಇದ್ದೀವಿ ಸೊ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡ್ರೆ ಒಳ್ಳೇದು ಯಾಕೆಂದ್ರೆ ಇರೋ ಸತ್ಯಾಂಶ ಆವತ್ತಿನ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಅನ್ನೋದ್ರಿಂದ ಇದನ್ನೆಲ್ಲ ತಡೆಗಟ್ಟಬೇಕು ಅಂತಾನೆ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು ಆ ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನೀವೆಲ್ಲ ಬಸ್ಸಲ್ಲಿ ಬಂದಿದ್ರಿ ಮನೆ ಕರೆಂಟ್ ಬಿಲ್ ಇವೆಲ್ಲ ಕೂಡ ಸಹಾಯ ಮಾಡಬೇಕು ಹೆಣ್ಮಕ್ಳಿಗೆ ದುಡ್ಡು ಇವೆಲ್ಲ ನಿಮಗೆ ಅನುಕೂಲ ಆಗಲಿ ಅಂತೇಳಿ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನು ಈ ರಾಜ್ಯಕ್ಕೆ ಕೊಟ್ಟಿರೋದ್ರಿಂದ ಜನರಿಗೆ ತಿಳಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನು ಬೆಲೆ ಏರಿಕೆ ಆಗಲಿಕ್ಕೆ ಯಾರು ಕಾರಣ ಅನ್ನೋದನ್ನ ಮನವರಿಕೆ ಮಾಡಬೇಕು ಆ ದೃಷ್ಟಿಯಿಂದ ಎಲ್ಲ ಮೀಟಿಂಗ್ ಮಾಡಿದ್ದೇವೆ ಮಿನಿಸ್ಟ್ರಿಗಳಿಗೆ ನಾವು ಪ್ರತಿ ಜಿಲ್ಲೆಲ್ಲೂ ಹಮ್ಮಿಕೊಳ್ತೀವಿ ನೆಕ್ಸ್ಟು

ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು ಬಿ ಜೆ ಪಿ ಸರ್ಕಾರ ಸಾಕಪ್ಪ ಸಾಕು ಬಿ ಜೆ ಪಿ ಸರ್ಕಾರ ಅಂತ ಅವ್ರು ಪ್ರತಿಭಟನೆ ಮಾಡಬೇಕು ಯಾಕೆಂದ್ರೆ ಯಾಕೆ ಬೆಳೆಯೋಕೆ ಆಯ್ತು ಈಗ ಪೆಟ್ರೋಲ್ ಬೆ ಡೀಸೆಲ್ ಬೆಲೆ ನಮ್ಗೆ ಹೇಳ್ತಾರಲ್ಲ ಅವ್ರು ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಮಾಡಲಿಲ್ವಾ ಇಲ್ಲಿ ಭಾಗ ಇದೆ ಹಾಂ ಅದನ್ನು ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿ ಜೆ ಪಿ ಸರ್ಕಾರ ಅಂತ ಬೋರ್ಡ್ ಹಾಕ್ಕೊಬಿಟ್ರೆ ಒಳ್ಳೇದು ಈ ಕರಗದ ಉತ್ಸವಕ್ಕೆ ಏನು ಗಾನ ಕರಗ ಉತ್ಸವಕ್ಕೆ ಅನುದಾನ ಬಿಡುಗಡೆ ಅಂತ ಸಂಗೀತಿ ಅಂತೀವಿ ಯಾರು ಹೇಳಿದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ದುಡ್ಡು ಇಟ್ಟಿದ್ದೀವಿ ನಾನು ಕಾರ್ಪೊರೇಷನ್ ಇಟ್ಟಿದ್ದೀನಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದ್ದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ಬೇಕಷ್ಟೇ ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗ್ಳೂರು ನಗರದಲ್ಲೂ ಇಟ್ಟಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ ಮತ್ತೆ ಬಂದ್ ಕರೂ ನಮ್ನ ನಮ್ಮ ಕರದವ್ರಲ್ಲ ಬನ್ನಿ ನೀವು ಅಂತ

ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವು ನನ್ನ ನಿಲುವು ಎಲ್ಲರಿಗೂ ಸರ್ವರಿಗೂ ಸಮಬಾಡು ಸಮಪಾಲು ಇದು ನಮ್ಮ ಪಕ್ಷದ ನೋಡ್ತೀವಿ ಇನ್ನ ಮುಖ್ಯಮಂತ್ರಿನೂ ನೋಡಿಲ್ಲ ಇವತ್ತು ಕಳ್ಸಿಕೊಡ್ತಾ ಇದಾರೆ ನಮಗೆ ಕಾಪಿನ ಕಳ್ಸ್ಕೊಡ್ತಾ ಇದಾರೆ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ರು ಕೂಡ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲಾ ಸರಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ